ಇಪ್ಪತ್ತೈದನೇ ವರ್ಷದ ರಜತಾಯನದ ಪ್ರಯುಕ್ತ ನಾವು ಸಂಸ್ಥೆಯವರು ಒಂದು ರಾಜ್ಯ ಮಟ್ಟದ ಕನ್ನಡ ನಾಟಕ ಸ್ಪರ್ಧೆಯನ್ನು ಏರ್ಪಡಿಸಲಿಕ್ಕೆ ಮನಸ್ಸು ಮಾಡಿದ್ದೇವೆ.
ಇಷ್ಟೇ ಬರುತ್ತೆ ಸಖತ್ ಮಾಡ್ತೀವಿ. ಹ್ಞೂ, ಬರುತ್ತೆ ಹುಡುಗರು ಯಾರು ಸೇರಿಸ್ಬೇಕು
ಈ ಕನ್ನಡ ನಾಟಕ ಸ್ಪರ್ಧೆಗೆ ಕರ್ನಾಟಕ ರಾಜ್ಯದ ಕಾಸರಗೋಡು ಸಹಿತ ಹವ್ಯಾಸಿ ನಾಟಕ ತಂಡ ಯಾವುದೇ ತಂಡದವರು ಭಾಗವಹಿಸ್ಬೋದು.
ಹೌದೌದು, ಎಲ್ಲರೂ ಸೇರಿಸೋದು ಒಂದು ಸೇರಿಸ್ಕೊಂಡು. ಹೌದು, ನಾವು
ನಾಟಕ ಕನಿಷ್ಠ ಒಂದು ಗಂಟೆ ಮೂವತ್ತು ನಿಮಿಷ ಹಾಗೂ ಗರಿಷ್ಠ ಎರಡು ಗಂಟೆ ಹದಿನೈದು ನಿಮಿಷ ಅವಧಿಯ ಸಾಮಾಜಿಕ, ಐತಿಹಾಸಿಕ, ಪೌರಾಣಿಕ, ಜಾನಪದ ಅಥವಾ ಯಾವುದೇ ಪ್ರಕಾರದ ನಾಟಕ ಪ್ರದರ್ಶನ ಮಾಡಬಹುದು.
ಮಾಡ್ತೇವೆ.
ಈ ಬಾರಿ ನಾವು ಎಂಟು ನಾಟಕಗಳನ್ನು ಸ್ಪರ್ಧೆಗೆ ಆಹ್ವಾನ ಮಾಡಲಿಕ್ಕಿದ್ದೇವೆ. ಪ್ರಥಮ ನಲವತ್ತು ಸಾವಿರ ರೂಪಾಯಿ, ದ್ವಿತೀಯ ಮೂವತ್ತು ಸಾವಿರ ರೂಪಾಯಿ, ತೃತೀಯ ಇಪ್ಪತ್ತು ಸಾವಿರ ರೂಪಾಯಿ ನಗದು ಬಹುಮಾನದೊಂದಿಗೆ ಪಾರಿತೋಷಿಕ, ಫಲಕ ಮತ್ತು ಸರ್ಟಿಫಿಕೇಟ್ಗಳನ್ನು ನೀಡುವಂಥ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ ಶ್ರೇಷ್ಠ ನಿರ್ದೇಶನ, ನಟ, ನಟಿ, ಸಂಗೀತ, ಬೆಳಕು, ರಂಗಪರಿಕರ, ಪ್ರಸಾದನ ಇವುಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಬಾಲನಟನೆ ಮತ್ತು ಹಾಸ್ಯ ಪಾತ್ರಗಳಿಗೆ ಪ್ರಥಮ ಬಹುಮಾನ ನೀಡಲಿಕ್ಕೆ ನಾವು ಯೋಜನೆ ಮಾಡಿಕೊಂಡಿದ್ದೇವೆ. ಇನ್ನು ಸ್ಪರ್ಧೆಯಲ್ಲಿ ಭಾಗವಹಿಸುವಂಥ ಎಲ್ಲ ತಂಡಗಳಿಗೆ ಅವರು ಬಂದು ಹೋಗುವ ಅಂತರವನ್ನು ನೋಡಿ ಅವರಿಗೆ ಪ್ರಯಾಣದ ವೆಚ್ಚ ನೀಡ್ತೇವೆ. ವಸತಿ, ಊಟ ಮತ್ತು ಗೌರವಧನವಾಗಿ ಪ್ರತಿ ತಂಡಕ್ಕೂ ಕೂಡ ಐದು ಸಾವಿರ ರೂಪಾಯಿ ನೀಡಲಿಕ್ಕೆ ನಾವು ಯೋಜನೆ ಮಾಡಿಕೊಂಡಿದ್ದೇವೆ. ಹಾಗೆ ಸುಮಾರಾಗಿ ನಮ್ಮ ಯೋಜನೆಯ ಪ್ರಕಾರ ಈ ಒಂದು ಕಾರ್ಯಕ್ರಮ ಡಿಸೆಂಬರ್ ತಿಂಗಳ ಮೂರನೇ ವಾರದಲ್ಲಿ ಮಾಡಬೇಕಂತ ನಮ್ಮ ಅನಿಸಿಕೆ ಇದೆ. ಅಷ್ಟಕ್ಕೆ ನಾವು ಟೈಮ್ ಕೊಡ್ತೇವೆ ಅವರಿಗೆ. ಅದು ಕೂಡ ನಮ್ಮ ಬೈಂದೂರಿನ ಜೆ ಎನ್ ಆರ್ ಕಲಾಮಂದಿರದ ಹೊರ ಆಂಗಣ ಏನಿದೆ ಅಲ್ಲಿ ಇದನ್ನು ಮಾಡೋದಂತ ನಮ್ಮ ನಿರೀಕ್ಷೆ ಮಾಡಬೇಕಂತ ಸಿದ್ಧತೆ ಮಾಡಿಕೊಂಡಿದ್ದೇವೆ. ಎಂಟು ದಿನಗಳ ಪರ್ಯಂತ ಅಲ್ಲೇ ಮಾಡೋದಂತೇಳಿ. ಹೀಗೆ ಇದಕ್ಕೆ ಸರಿಯಾದ ರೀತಿಯಾದಂಥ ತಂಡಗಳೆಲ್ಲ ಬರಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಬೇಕು. ನೀವೆಲ್ಲ ಎಲ್ಲ ಪತ್ರಿಕೆ.